Hey guys, good morning ಎಲ್ಲರಿಗೂ ನಮಸ್ತೆ ಗಾಯ್ಸ್. ಇಲ್ಲಿ ನೋಡಿ ವಿಜಯ್ ಏನೋ ಮಾಡ್ತಾ ಇದ್ದಾನೆ. ವಿಜಯ್, ಏನು ಮಾಡ್ತಾ ಇದೀಯಾ?
ಏನೂ ಇಲ್ಲ ಗಾಯ್ಸ್, ಇದು ತೆಗಿಯಾಕೆ ಬರ್ತಿಲ್ಲ, ಅದಕ್ಕೆ ತೆಗ್ತಾ ಕೂತಿದ್ದೆ.
ಏನಿದು?
ಇದು
ಅಯ್ಯೋ, ಹರಿಯುತ್ತೆ. ಏನಿದು?
ಸೊ ಗಾಯ್ಸ್, ಬಿಟ್ಟು ಸೊ ಗಾಯ್ಸ್, ಒಂದು ಗಿಫ್ಟ್ ಬಂದಿದೆ ನೋಡಿ.
ಬಂತಾ? ಅಯ್ಯೋ, ಬಾಲ್. ಏ, ಬಾಲ್ ಸಿಕ್ತಾ ವಿಜಯ್ಗೆ?
ಗಿಫ್ಟ್ ಬಂದಿದೆ ಇದ್ರೊಳಗೆ.
ವಿಜಯನಿಗೆ ಬೆಳಗ್ಗೆ ಬೆಳಗ್ಗೆ ಬಾಲ್ ಸಿಕ್ತು. ಓ, ಇಲ್ಲಿ ನೋಡಿ ಗಾಯ್ಸ್, ಇದು ನಮ್ಮ ಕ್ಯಾಟ್ಗಳಿಗೆ ಕೊಡ್ತಾನವನು.
ಸೊ ಗಾಯ್ಸ್, ಈಗ ಅದು ಗಿಫ್ಟ್ ಬಂದಿದೆ, ಅದಕ್ಕೆ ನಮ್ಮ ಕ್ಯಾಟ್ಗಳಿಗೆ ಹಣ ಕೊಡ್ತೀನಿ.
ಎಲ್ಲಿ ನಿಂತಿದ್ದಾನೆ ನೋಡಿ. ಹೌದಾ? ಮತ್ತೇನು ವಿಜಯ್, ಏನು ಮಾಡ್ತಾ ಇದೀಯಾ ಇಂದು?
ಏನು ಮಾಡತ್ತೆ ಗಾಯ್ಸ್?
ಇಂದು ಯಾವ ವಾರ ವಿಜಯ್?
ಒಂದು ಸಂಡೇ.
ಸಂಡೇನಾ? ಸಂಡೇ ಏನು ಸ್ಪೆಷಲ್ಲು?
ಏನಂದ್ರೆ ಅಡುಗೆ ಮಾಡೋದು.
ಅಡುಗೆ ಮಾಡ್ತೀಯಾ? ಯಾವ ಥರದ ಅಡುಗೆ?
ಒಂದು ದಿವಸ ಮ್ಯಾಗಿ, ಒಂದು ದಿವಸ ಸಾರು.
ಅಲ್ಲ, ಇವತ್ತೇನು ಮಾಡ್ತಾ ಇದೀಯಾ ಸ್ಪೆಷಲು ಅಂತ ಕೇಳಿದೆ.
ಇವತ್ತು ಸಾರನ್ನು ಮಾಡ್ತಾ ಇದ್ದೀನಿ.
ಅಲ್ಲಿ ನಮ್ಮಮ್ಮ. ಕೆಳಗಡೆ ಇಳಿ ವಿಜಯ್. ಏ, ಸ್ಲೋ ಸ್ಲೋ ಸ್ಲೋ. ಏ, ಚಾರ್ಜ್ ಹಚ್ಬೇಕು ವಿಜಯ್, ಬಿದ್ದುಬಿಡ್ತು ಚಾರ್ಜು. ಚಾರ್ಜ್ ಇಲ್ಲ ಮೊದಲೇ ಫೋನ್ಗೆ. ಹಚ್ಚು ವಿಜಯ್, ಹಚ್ತೀಯಾ?
ಸ್ಕೂಲ್ ಬ್ಯಾಗ್
ಆಯಿತು. ಏನು ಏನು ವಿಜಯ್, ಏನು ಸ್ಕೂಲ್ ಬ್ಯಾಗು ಏನೋ ಅಂದೆಲ್ಲ ಹೇಳಿ.
ಅಜ್ಜಿ ಅಜ್ಜಿ ಏನೋ ಸ್ಕೂಲ್ ಬ್ಯಾಗ್
ನಾವೇ ಹಚ್ಚೋಣ. ಹಾಂ, ವಿಜಯನೋ ಸ್ವಲ್ಪ ಬ್ಯುಸಿಯಾಗಿದ್ದಾನೆ. ಅವನೇನೋ ಸ್ಕೂಲ್ ಬ್ಯಾಗನ್ನು ತರಿಸಿದ್ದಾನೆ. ನಾಳೆಯಿಂದ ಸ್ಕೂಲ್ಗೆ ಹೋಗ್ಬೇಕಲ್ವಾ?
ನೋಡಿ ನೋಡಿ ನೋಡಿ
ನಾಳೆಯಿಂದ ಚೆನ್ನಾಗಿ ತೊಗೊಂಡು ಬರಬೇಕು. ಯಾವ ಸ್ಕೂಲ್ ಬ್ಯಾಗು? ಬಾ ಇಲ್ಲಿ ತೋರಿಸ್ ಬಾ. ಲೈಟ್ ಹಾಕು, ಇಲ್ಲೇ ಮಾಡೋಣ.
ಅಪ್ಪ, ತಡಿ ತಡಿ, ನೀ ಅಲ್ಲಿದ್ದೀನಿ ಬಾ, ನಿಮ್ಗೆ ಏನೋ ಗಿಫ್ಟ್ ತೋರಿಸ್ಬೇಕು ನಂದಲ್ಲಿ.
ಹೌದಾ? ನೋಡಿ ವಿಜಯ್ ಎಪಿಸೋಡ್ಗಳನ್ನ ಮಾಡ್ತಿದ್ದಾನೆ ನೋಡಿ.
ಬಾ ಅಪ್ಪ,
ಹಾಂ, ಹೇಳು ವಿಜಯ್.
ನಿಮಗೆ ಒಂದು ಗಿಫ್ಟ್ ಅನ್ನ ತೋರಿಸಬೇಕು.
ನನಗ?
ನಿಮಗೆ
ನನಗೆ ತೋರಿಸ್ತೀಯಾ?
ಅಲ್ಲ ಗಾಯ್ಸ್, ನಿಮಗೆ.
ಅವ್ರಿಗೆ? ಹಾಂ, ಓ ಓ, ಅಂದರೆ ಅವನ ಫ್ರೆಂಡ್ಸ್ಗಳಿಗೆಲ್ಲ ತೋರಿಸ್ಬೇಕು.
ನೋಡಿ ನೋಡಿ ಅಪ್ಪ, ದೂರದಿಂದ ನೋಡಿ. ಸೊ ಗಾಯ್ಸ್ ನೋಡಿ, ನಾನು ಹೊಸ ಸ್ಕೂಲ್ ಬ್ಯಾಗ್
ಓ, ಅಷ್ಟೇ ಇಟ್ಕೊ ನೋಡೋಣ. ಅಷ್ಟೇ ಅಷ್ಟೇ ಇಟ್ಕೊ. ಕರೆಕ್ಟಾಗಿ ತೋರಿಸು. ಎಷ್ಟು ಜಿಪ್ಸ್ ಇದ್ದಾವೆ ಅದಕ್ಕೆ, ಜಿಪ್ ಎಷ್ಟಿದ್ದಾವೆ, ಈ ಥರ ಎಲ್ಲ ತೋರಿಸ್ಬೇಕು.
ನೋಡಿ.
ತೋರಿಸು. ಓ, ಏ, ಏನೋ ಇಟ್ಟಿದ್ದಾರಲ್ಲ,
ಇದು ಕರ್ಚಿಪು ಗಾಯ್ಸ್, ಕರ್ಚಿಪು ಅವು ಯಾಡಿ ಇಲ್ಲೇ ಇಟ್ಟಿದ್ರೆ.
ಏನಕ್ಕೋಸ್ಕರ ಇದು?
ಇದು ಸುಂಬಳ ಬಂದ್ರೆ ಒರೆಸ್ಕೊಳಕ್ಕೆ.
ಓ, ಒಂದನೇದು ಒಂದು ಚೈನು. ನೆಕ್ಸ್ಟ್?
ಎರಡನೇದು.
ಓ, ಎರಡು ಇದ್ದಾವೆ. ಎರಡೇನಾ ಇರೋದು?
ಸರ್ ತೋರಿಸ್ತೀನಿ ನಿಮಗೆ.
ಎಷ್ಟಿದು?
ಎಷ್ಟಿದಾವೆ.
ಹಾಂ, ಚೆನ್ನಾಗಿದೆ. ಇಲ್ಲೇನು ಇಟ್ಕೋಬೋದು?
ಇಲ್ಲಿ ಬುಕ್ಗಳು.
ಯಾವ ಬುಕ್ಸ್?
ಬುಕ್ಸ್ಗಳು.
ನೋಟ್ಬುಕ್ಕು ಅಥವಾ ಓದೋ ಬುಕ್ಸು?
ನೋಟ್ಬುಕ್ಕು.
ಹ್ಞೂ.
ಸೊ ಏನಿದು, ಯಾರ್ಯಾರು ಚೈನ್ ಇದಾವೆಲ್ಲ?
ಡಬಲ್ಲ?
ಸೊ ಇದು ತೆಗೆಯೋದು, ಇದು ಹಾಕುದು.
ಡಬಲ್ ಯಾಕೆ ಗೊತ್ತೇನದು? ಇಲ್ಲ, ಅಕಸ್ಮಾತಾಗಿ ಇದರಲ್ಲಿ ಏನಾದರೂ ಇಟ್ಟಿದ್ರೆ ಇಲ್ಲಿ ನೋಡು, ಲಾಕ್ ಮಾಡೋಕ್ಕೋಸ್ಕರ ಇದು ಇದೆ. ಇದಕ್ಕೊಂದು ಲಾಕ್ ಹಾಕ್ಬೋದು ನೀನು ಆ ಥರ.
ನೋಡಿ, ಇದು ಮೂರನೇದು.
ಹ್ಞೂ ಹ್ಞೂ ಮತ್ತೆ?
ನಾಲ್ಕನೇದಿಲ್ಲ ಗೈಸ್.
ಇಲ್ವಾ? ಇದು ಏನಕ್ಕೆ ವಿಜಯ ಇದು? ಈ ಪಕ್ಕಕ್ಕಿರುತ್ತಲ್ಲ, ಇದೇನು?
ಇದು ಬಾಟಲ್ ಇಟ್ಕೊಳಕ್ಕೆ. ತೋರಿಸ್ತೀನಿ.
ಓ,
ಸೊ ಗಾಯ್ಸ್ ಬನ್ನಿ.
ಫಸ್ಟ್ ನೈಸಾಗಿದೆ ಬ್ಯಾಗು. ವಿಜಯ್ ಸ್ಕೂಲ್ಗೆ ಹೊರಟಿದ್ದಾನೆ ನಾಳೆಯಿಂದ ಸ್ಕೂಲ್ಗೆ.
ಸೊ ಗಾಯ್ಸ್ ಬಂದಿದೆ ನೋಡಿ ವಾಟರ್ ಬಾಟಲ್
ತುಂಬಿಕೊಂಡೇ ಬಂದ,
ಹಿಂಗೆ.
ವಾಟ್ರನ್ನ ತುಂಬಿಕೊಂಡೇ ಬಂದಿದ್ದಾನೆ.
ಸೊ ಗಾಯ್ಸ್ ಇದು ಹಿಂಗೆ ಹಾಕುವುದು, ಹಿಂಗೆ ರೈಟ್ ಹೇಳೋದು, ಹಿಂಗೆ ಹಾಕುದು ಗೈಸ್.
ಅದು ಚಿಕ್ಕದು ಹೋಗುತ್ತೆ ಅದರಲ್ಲಿ, ಚಿಕ್ಕದು ಇದು ಹೋಗಲ್ಲ, ಚಿಕ್ಕದು ಹಾಕೋದು.
ಸೊ ಗಾಯ್ಸ್ ಹೋಗಲ್ಲ ಗೈಸ್. ಬೇಕಂದ್ರೆ ನೀವು ಇಲ್ಲಿ ಇಟ್ಕೋಬೋದು.
ಏನು ಬೇಕು? ನೀರು ಸೋರುತ್ತೆ ಬಿಡು, ಇರಲಿ ಇವಾಗ.
ಅಪ್ಪ ನೀ ಸ್ವಲ್ಪ
ಸೋರಿದ್ರೆ ಕಷ್ಟ, ಅಲ್ಲಿ ಇಟ್ಕೋಬೋದಂತೆ ನೋಡಿ. ಹ್ಞೂ, ಸ್ಟ್ರೇಟಾಗಿಡು.
ಸೊ ಗಾಯ್ಸ್ ಇಲ್ಲಿ ಇಟ್ಕೋಬೋದು ನೀವು. ಇಲ್ಲ
ಹ್ಞೂ ಹ್ಞೂ
ಈಗ ಬುಕ್ಸು ಇದಾವೆ ಮನ್ಯಾಗೆ.
ಬುಕ್ಸು ಬುಕ್ಸ್ ಅಲ್ಲಿಟ್ಟರೆ
ಬುಕ್ಸು ಇಲ್ಲಿ ಇಡೋದು ಗೈಸ್. ಇಲ್ಲಿ ಟೆಕ್ಸ್ಟ್ ಬುಕ್ ಇಡೋದು.
ಅಕಸ್ಮಾತಾಗಿ ಬಾಟಲು ನೀರು, ಬಾಟಲಿಂದ ನೀರು ಲೀಕ್,
ಇಲ್ಲಿ ಹೋದ್ರೆ ಅಲ್ಲಿ ಗೈಸ್ ಇಲ್ಲಿ ಬಾಟಲ್ ಹೋದ್ರೆ ಅಲ್ಲಿ ಟೆಕ್ಸ್ಟ್ ಬುಕ್ ಅನ್ನ ಇಡೋದು.
ಬಾಟಲಿಂದ ವಾಟ್ರ್ ಲೀಕೇಜ್ ಆದರೆ ಬುಕ್ಸ್ಗಳ ಮೇಲೆ ಬೀಳುತ್ತೆ. ಆಗ ಏನು ಮಾಡೋದು?
ಒಂದು ಬಾಟಲ್ ಬೇರೆ ಬ್ಯಾಗೆ ಒಯ್ತಾನ, ಬೇರೆ ಬ್ಯಾಗೆ ಒಯ್ತಾನೆ ರೀ.
ಹ್ಞೂ, ಯಾವುದು ಪ್ರೈವೇಟು ಗಾಯ್ಸ್ ಇಲ್ಲಿದೆ ವಾಟ್ರ್ ಬಾಟ್ಲು.
ಸೊ ಗೈಸ್ ಹಾಕೊಂಡೆ.
ಆಮೇಲೆ ಟಿಫಿನ್ನು ಇದರಲ್ಲಿ ಹೋಯ್ತಾನ. ಹಾಕೊಂಡು ಹಾಕೊಂಡು ತೋರಿಸ್ತಾ ಇದ್ದಾನೆ ನೋಡಿ. ಕರೆಕ್ಟಾಗಿ ಇರಿ ಇರಿ ಇರಿ, ಇಲ್ಲಿ ಟೈಟ್ ಮಾಡ್ಬೇಕು ವಿಜಯ್.
ಎಲ್ಲಿ
ಇಲ್ಲಿ ಇಲ್ಲಿ ಇದನ್ನು ಟೈಟ್ ಮಾಡಬೇಕು, ಆಮೇಲೆ ಕರೆಕ್ಟ್ ಆಗುತ್ತೆ ಅದು. ಇದನ್ನು ಇಲ್ಲಿ ಜಗ್ಬೇಕು. ಇಲ್ಲಿ ಬಾ, ಒಳಗಡೆ ಮಾಡೋಣ.
ನೋಡಿ, ನಾ ಕ್ಯಾಟ್ ಆಗಿದ್ದೀನಿ.
ಕ್ಯಾಟಿಗೆ ಬಾಲನೇ ಇಲ್ವಲ್ಲ.
ಇದೇ ಬಾಲ.
ಇದೇ ಗಾಯ್ಸ್ ಬಾಲ.
ಇದು
ಸೊ ಗಾಯ್ಸ್, ಇದು
ಸುಮ್ಮನೆ ಏನಾದರೂ ಹೇಳ್ತೀನಿ. ಸೊ ಹೇ ಗಾಯ್ಸ್, ನೋಡಿ ಬೆಳಗ್ಗೆ ಬೆಳಗ್ಗೆ ನಮ್ಮ ದಾನು ಅವರು ಏನೋ ಕೆಲಸವನ್ನು ಮಾಡುತ್ತಿದ್ದಾರೆ. ಮನೆಯಲ್ಲಿ ಇಂದು ಸಾಂಬಾರು ರೆಡಿ ಆಗ್ತಾ ಇದೆ ಬೆಳಗ್ಗೆ ಬೆಳಗ್ಗೆ. ಹಾಗೆ ಇಲ್ಲಿ ನೋಡಿ, ಚಾ ನಮ್ಮದು
ಬ್ಯಾಗ್ ಎಂತಾದರೆ ಇರ್ಬೇಕಪ್ಪ, ಇದು ಹರ್ಕೊಂಡೇ ಬತ್ತ.
ಈ ಪಾತ್ರೆಯಲ್ಲಿ ರೆಡಿ ಆಗ್ತದೆ. ಈ ಪಾತ್ರೆ ಆ ಪಾತ್ರೆ ಅಂತ ಏನಿಲ್ಲ, ಯಾವ ಪಾತ್ರೆ ಸಿಗುತ್ತೆ ಆ ಪಾತ್ರೆಯಲ್ಲಿ ಮಾಡೋದು, ತಿನ್ನೋದು, ಕುಡಿಯೋದು, ಛಚಾಕೋದು.
ಅಪ್ಪ, ಬ್ಯಾಗ್ ಎಂತಾದರೆ ಇರ್ಬೇಕು, ಒಂದೇ ದಿವ್ಸನಾಗ ಹರ್ಕೊಂಡೇ ಬತ್ತಲ.
ಏನಾಯ್ತು ವಿಜಯ್?
ಈಗ ಹರ್ಕೊಂಡೇ ಬರ್ತಿದೆ.
ಓ ಗಾಯ್ಸ್, ಹರಿತು ವಿಜಯನ ಬ್ಯಾಗು. ಹರಿದಿಲ್ಲ ಕಣೋ. ಏನಾಯ್ತು ನೋಡ್ದಾನು ಇದಕ್ಕೆ?
ಏನು ಮಾಡಿದೆ ಇದು?
ಕೊಡು, ಅಮ್ಮನ ಕೈ ಕೊಡು,
ಹಿಂಗ ಹಿಂಗಿರ್ತೈತಿದು.
ಅಮ್ಮನ ಕೈ ಕೊಡು.
ಅದ್ರಾಗ ಏನು ಹಾಕಿ ಈಗ?
ವಾಟರ್.
ವಿಜಯನ ಬ್ಯಾಗು ಹರಿದಿದೆ ಗಾಯ್ಸ್.
ಈ ಕಡೆ ಹದ್ದಿಲ್ಲ, ಈ ಕಡೆ.
ಅದು ಕಸಿ ಹುಚ್ಚೈತಿ ತಡಿ, ಹೆಂಗೆ ಹಾಕ್ಯಾರ ನೋಡ್ತೀನಿ.
ಶಿಟ್. ಮೇಲಿಂದ ಈ ಕಡೆಯಿಂದ ತಗೊಂಡು ಈ ಕಡೆ ಮತ್ತೆ ರಿಟರ್ನ್ ಕೆಳಗಡೆನೆ ದಾರಿ ಹಾಕ್ಬೇಕು ಅದಕ್ಕೆ. ಇಲ್ಲಿಂದ ಹಿಂಗೆ ತಗೊಂಡು ಇದ್ರೊಳಗೆ ಹಾಕ್ಕೊಳ್ಳೋದು, ಮತ್ತೆ ಇದ್ರೊಳಗೆ ಹಾಕಬೇಕು. ಇಲ್ಲಿದೆ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಹಾಕ್ಬೇಕು ಆ್ಯಕ್ಚುಲಿ.
ಇಲ್ಲ, ಹಾಕಿಲ್ಲ ಅವ್ರು, ಇಲ್ಲೇ ಬಿಟ್ಟಾರ.
ಇರಲಿ ಬಿಡು, ಇವಾಗ ಹಾಕೊಂಡು ತೋರಿಸ್ಬೋದು ನೋಡಿ.
ಎಲ್ಲಿ ನೋಡು ಆಚೆ ಸಾಕು.
ಸೊ ಗಾಯ್ಸ್, ಇಂದು ಸಂಡೇ, ಎಲ್ಲರೂ ಮಸ್ತಿ ಮಜಾ, disco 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 disco.
Disco dance, disco dance.
ಒಂದು ಹೊಸ ನೋಟ್ಬುಕ್ ಐತಿ ಈಗ.
ಅಮ್ಮ, ಒಂದು ಅಡ್ಗೆ ಮಾಡುಂಬ.
ಎರಡು ನೋಟ್ಬುಕ್ ತರ್ಬೇಕು.
ಅಡಿಗೆ ಮಾಡುಂಬ.
ಅಡಿಗೆ.
ಏನು ಅಡುಗೆ ಮಾಡಿ?
ಚಾ ಮಾಡುಂಬ.
ಓ ಗಾಯ್ಸ್, ಸಾರನ್ನು ಯಾರು ಮಾಡಿರೋದು ವಿಜಯ್?
ನಮ್ಮ ಮಮ್ಮಿ.
ನೀನು ಮಾಡಿಲ್ವಾ?
ಅಮ್ಮ, ಮಾಡ್ತೀನಿ ಅಮ್ಮ.
ಏನೂ ಇಲ್ಲ ಈಗ ಮಾಡಕ್ಕೆ ಅಡುಗೆ ಎಲ್ಲ ಮಾಡಿನ.
ಅಕ್ಕ.
ಏನೂ ಇಲ್ಲ ಕರೆ.
ಇಲ್ಲಿ ಅಡುಗೆ ಮಾಡ್ತೀನಿ ಅಂತ ಕೂತಿದ್ದಾನೆ ವಿಜಯ್.
ಯಾಕ ಸಂಡೇ ಕೊಮ್ಮೆ ಅಡ್ಗೆ ಮಾಡಿಸ್ತೀನಿ.
ಏ ಪಾಪ್ಕಾರ್ನ್ ಮಾಡಿದಾನಲ್ಲ ವಿಜಯ್, ಅದನ್ನು ತೋರಿಸು.
ನೀ ಸಾಲಿಗೆ ಹೋಗ್ಲಾರ್ದಾಗ ಪಾಪ್ಕಾರ್ನ್ ಎಲ್ಲಟ್ಟಿ?
ಏ ಪಾಪ್ಕಾರ್ನ್ ತೋರಿಸು. ಹೇ ಗಾಯ್ಸ್, ಇವತ್ತು ಇಂದು ವಿಜಯ್ನೇ ಪಾಪ್ಕಾರ್ನನ್ನು ಮಾಡಿ.
ಪಾಪ್ಕಾರ್ನ್ ಅಂತೆ ಮಾಡಿದ್ರೆ ಆಯ್ತನ?
ಏ ಡೈಲಿ
ಅನ್ನ ಮಾಡೀನಿ, ಸಾರು ಮಾಡೀನಿ, ಪಲ್ಯ ಮಾಡೀನಿ, ಎಲ್ಲ ಮಾಡೀನಿ, ಆಯ್ತು.
ನೋಡಿ ಮಾತು ನಡೀತಾ ಇದೆ ಬೆಳಗ್ಗೆ ಬೆಳಗ್ಗೆ.
ಕುಕ್ಕರ್ ಒಂದೇ ಇಡೋದು.
ವಿಜಯನಿಗೆ ವಿಜಯ್ ಅವರಮ್ಮ ಅನ್ನ ಸಾರು ಎಲ್ಲ ಮಾಡಿದ್ದೇನೆ, ಈ ಕುಕ್ಕರ್ ಒಂದು ಇಡೋದು ಅಂತ ಹೇಳ್ತಿದ್ದಾರೆ.
ಡೆಕೋರ್ ಆಟ ಆಡು.
ಓ, ವಿಜಯನಿಗೆ ಆಟದ ನೆನಪಂತು.
ಏನೋ ಜಾಗ ಬೇಕು ಬಟ್ಟೆ.
ಆಡು.
ಸ್ಟಾಪ್ ಆಡೋಣ ಅಂತ ಹೇಳ್ತಾ ಇದ್ದಾನೆ. ಬಚ್ಚಿಟ್ಕೊಳ್ಳೋದು ಎಲ್ಲಿ ಬಚ್ಚಿಟ್ಕೋತಾ ಇದ್ದಾನೆ ಇವನು?
ಆಡು.
ಇಲ್ಲಿ ನೋಡಿ ಕತೆನ.
ಆಡು. ಆಡು. ಆಡು.
ಎಲ್ಲರೂ ಸ್ಕೂಲಿಗೆ ಹೋಗ್ತಾ ಇದ್ದಾರಾ ಕೇಳು.
ಎಲ್ಲರೂ ಸ್ಕೂಲಿಗೆ ಹೋಗ್ತಾ ಇದ್ದಾರೆ.
ಎಲ್ಲರೂ ಹೋಗ್ತಾ ಇದ್ದಾರಲ್ಲ?
ಹ್ಞೂ, ಅವನೊಬ್ಬನ್ ಬಿಟ್ಟು.
ಹ್ಞೂ ಹ್ಞೂ.
ಹಾ.
ಹುಡುಕಪ್ಪ.
ಓ, ಇವಾಗ ನಾನು ಒಬ್ಬನೇ ಹುಡುಕ್ಬೇಕಾಗತ್ತೆ ನೋಡು. ಈಗ ಫಸ್ಟಿಗೆ ಮಾತಾಡ್ಬೋದಲ್ಲ ಆಮೇಲೆ.
ಅಯ್ಯಪ್ಪ ಹುಡು.
ಪ್ರಾಚಿ.
ಸೊ ಗಾಯ್ಸ್, ಇಲ್ಲಿ ನೋಡಿ, ಇಂದು ನಮ್ಮ ಮನೆಯಲ್ಲಿ ಅವಲಕ್ಕಿ ಸ್ಪೆಷಲ್ ಸ್ಪೆಷಲ್ ಅವಲಕ್ಕಿ, ಸ್ಪೆಷಲ್ ಆಗಿರುವ ಅವಲಕ್ಕಿ, ಸ್ಪೆಷಲ್ ಆಗಿರುವ ಅವಲಕ್ಕಿ.
ಅಮ್ಮ, ಹಾ ಅಮ್ಮ, ಯಾಕೋಲ ಆಟ ಆಡ್ತೀನ? ಇಲ್ಲ ಸಾರ್ ಮಾಡ್ಸಾಕತ್ತಿದ್ಯಾ?
ಅವಲಕ್ಕಿ ನೆನಪಾದರೆ ಸಾಕು,
ಆ
ಯಾಕೋಲ ಆಟ ಆಡಿಸ್ತೀನ?
ನೆನಪಾಗ್ತಾರೆ ನಮಗೆ ನಮ್ಮ
ಸಾರ್ ಮಾಡ್ಸಾಕತ್ತಿದ್ಯಾ? ಹಾ
ಸಾರೆಲ್ಲ ಮಾಡಿಲ್ಲ, ನಾ ಮಾಡೋದು.
ಒಮ್ಮೆ.
ಹುಡುಕಪ್ಪ, ಮೊನ್ನೆ ಹಂಗ ಫೋನ್ ಹಿಡ್ಕೊಂಡು ಹುಡ್ಕಾತಿದ್ದಿ ಹಂಗ
ಎಲ್ಲಿ ಅಂತ ಹುಡುಕಲಿ ನಾನಿನ್ನ,
ಇಲ್ಲಿದಿಂದ.
ನೋಡುತ್ತಲೇ ಇದ್ದೇನೆ ನಾನು ನಿನ್ನನ್ನ.
ಸರ್, ಏನ್ ಮಾಡ್ತಿದ್ರಿ?
ಏನ್ ಮಾಡ್ತಾ ಇದ್ದಾರೆ? ನೀನು ಬಿದ್ದದ್ದನ್ನ ನೋಡ್ತಾ ಇದ್ದಾರೆ ಕಣೋ.
ಚಂದಾಗ್ ಮಾತಾಡ್ತೀರಾ?
ಸೀದಾ ಮಾತಾಡ ನೀನು ಕೂಡ, ಅರ್ಥ ಆಯ್ತಾ?
ಹೌದಾ? ಮಾಡ್ತೀನಿ ತಡಿ ನೀನು.
Okay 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 okay, I can understand. Okay Vijay, Vijay ಏನಾದರೂ ಕೇಳು ವಿಜಯ್, ಕರೆಕ್ಟಾಗಿರೋದನ್ನು ಹೇಳು, ಅವರು ಕೂಡ ಖುಷಿ ಪಡ್ತಾರೆ. ವಿಜಯನ ಹತ್ರ ಒಳ್ಳೆ ವಿಚಾರಗಳು ತುಂಬ ಇದ್ದಾವೆ, ಹಾಗೆ
ಚಿಟ್ಟಾಡ್ದೆ ಚಿಟ್ಟಾಡ್ದೆ ಅಪ್ಪ, ಚಿಟ್ಟಾಡ್ತೀನಿ.
ಇನ್ನೂ ಒಳ್ಳೊಳ್ಳೆ ವಿಚಾರಗಳು ಕೂಡ. ಅಯ್ಯೋ ಗಾಯ್ಸ್, ಇಲ್ಲಿ ಚಿಡ್ಡ ಹಿಡ್ದಿದ್ದಾನಂತೆ ವಿಜಯ್ಗೆ ಒಂದು ನಿಮ್ಗೆ ಒಂದು. ಓ ಗಾಯ್ಸ್, ಬೀಳ್ತಿದ್ದ ಗಾಯ್ಸ್ ನೋಡಿ ವಿಜಯನು.
ಓ ಚಿಟ್ಟಾಡ್ದೆ.
ಹಾಂ, ಆಮೇಲೆ ಏ ವಿಜಯ್ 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 ವಿಜಯ್, ನಿನ್ನೆ ನಡ್ಕೊಂಡು ಹೋಗಬೇಕಾದ್ರೆ ನೈಟು 10 ಗಂಟೆಗೆ ವಾಕಿಂಗ್ ಹೋಗೋಣಪ್ಪ ಅಂತ ಹೇಳ್ದ. ಆಗ ನಾನು ವಿಜಯ್ ಹಾಗೂ ದಾನು ಸೇರಿ ಸ್ಕೂಬಿನ ಕರ್ಕೊಂಡು ಹೋಗಿದ್ವೋ ಇಲ್ವೋ? ಸ್ಕೂಬಿನ ಕರ್ಕೊಂಡು ವಾಕಿಂಗ್ಗೆ ಹೋದ್ವಿ. ಆ ರಾತ್ರಿಯಲ್ಲಿ ಅವನು ಯಾವ ಯಾವ ಬಾಲ್ ತರಿಸಿದ್ದೆ ನೀನೆ?
ನಾನು
ಅವು ಯಾವ ಬಾಲ್ ತರಿಸಿದ್ದಲ್ಲ, ಶೈನಿಂಗ್ ಬಾಲನ್ನು ತರಿಸಿದ್ದ.
ಶನಿವಾರ
ಅವು ಇದಾವೇನೋ? ಎಲ್ಲಿದ್ದಾವೆ?
ಅಲ್ಲಿ ಹೊರಗೆ ಇಟ್ಟಿನಪ್ಪ.
ತೋರಿಸು.
ಹೊರಗ ಹೋದ್ನಾಗ ಇಟ್ಟಿನಪ್ಪ.
ಅಲ್ಲ, ನಿನ್ನ ಕೈಯಲ್ಲಿ ಇಲ್ವಾ?
ಅಪ್ಪ ಇಲ್ಲದಪ್ಪ.
ಹಾಂ, ತೊಗೊಂಡು ಬಾ ಇಲ್ಲಿ.
ಅಪ್ಪ ಸಿಗಲ್ಲಪ್ಪ ಈಗ ನೀವು ಹೊರಗೆ ಬರ್ಬೇಕು.
ಎಲ್ಲಿ ಕಾಣಿಸ್ತಾವ ಅವು?
ಹಾ ಕಾಣಿಸ್ತಾವು, ನೀರಾಗ ಬಿಟ್ಟಿನಿ
ಹಾಂ, ನೀರ ಕಾಣಿಸಲ್ಲ ಬಿಡಪ್ಪ ಅವು.
ಅಪ್ಪ, ಕಾಣಿಸ್ತಂಗ.
ಎಲ್ಲಿ ಟಬ್ ಒಳಗನ? ಯಾವ ಟಬ್?
ಅದು ಹೊರಗಿಂದು
ಇಲ್ಲಿ ಬಾ.
ಅಲ್ಲಿ ಬಿಟ್ಟಿ ನೋಡು.
ಓ ಗಾಯ್ಸ್, ಇಲ್ಲಿದಾವ ನೋಡಿ, ತೆಗೆದು ತೋರ್ಸು ಕೈಯಿಂದ.
ಸುಮ್ಮನೆ ಸಿಗುತ್ತಾವೆ ಈ ಸದ್ಯ. ಓ ಸಿಕ್ಕು ಬಿತ್ತು,
ಹೇ, ಅಲ್ಲಿದೆ ನೋಡು, ಅದು ಬ್ಲೂ ತಗೋ, ಇನ್ನೊಂದೆರಡು ತಗೋ.
ಸಿಕ್ತು.
ಎಲ್ಲಿ
ಇಲ್ಲಿದೆ. ಸಿಕ್ತು ಈಗ ಇನ್ನೊಂದಿದೆ. ಶುಶಿ ಗೈಸ್.
ಎಷ್ಟಿದಾವೆ ನೋಡಿ.
ಓ ಸಿಕ್ತು, ಐದನೇದು ಗೈಸ್ ಇದು. ಶುಶಿ ಗೈಸ್. ಓ ಸಿಕ್ತು, ಇಲ್ಲಿ ನೋಡಿ
ತೋರ್ಸು.
ಬೆಳ್ಳಿ ಗೈಸ್.
ಓಕೆ,
ಇವು ಕೂಡ ಶೈನಿಂಗ್ ಬಾಲ್. ಸೊ ಗೈಸ್, ಇದ್ರೊಳಗೆ ಒಂದು ತೆಗ್ದಿದ್ದೀನಿ ನೋಡಿ, ಎಲ್ಲಿ ಎಲ್ಲೋ ಇಲ್ಲಿದೆ.
ಎಲ್ಲಿ? ವಾಟರ್ ಥರನೇ ಕಾಣುತ್ತೆ. ಸೊ ಗೈಸ್, ಅವೇ ಅವು ಇವಾಗ ತಾನೇ ನೋಡಿದ್ರಲ್ಲ, ಅವಕ್ಕೇನಂತಾರೆ? ಶೈನಿಂಗ್ ಬಾಲನ್ನು ತಗೊಂಡು ನೈಟು 10 ಗಂಟೆಗೆ ವಾಕಿಂಗ್ ಹೋಗೋಣ ಅಂತ ಹೇಳಿದ ತಕ್ಷಣವೇ ನಾವು ಕೂಡ ಮಳೆ ಬೇರೆ ಆಗ್ತಿತ್ತು, ಆಗಲೇ ಆ ಮಳೆಯಲ್ಲಿ ಏನು ಹೋಗೋದು ಅಂತ ಯೋಚನೆ ಮಾಡಿ ಅವನಿಗೆ ಬೇಡ ಅಂತ ಹೇಳಿದ್ವಿ.
ಟಾಸ್ ಕಡೆ
ಆದರೂ ಅವನಿಗೆ ಕೋಪ ಬಂತು. ಕೋಪ ಬಂದ ಮೇಲೆ ಹೋಗೋದೇ ಅಪ್ಪ ನಾವು ವಾಕಿಂಗ್ಗೆ. ಹಾಂ ನೋಡಿ, ಇಲ್ಲಿ ಇವನು ಬಾಚಿಟ್ಕೊಳ್ತಾನೆ, ನಾವು ಇವನನ್ನು ಹುಡುಕ್ಬೇಕು. ಬಚ್ಚಿಟ್ಕೊಳ್ತಾನೆ, ನಾವು ಇವನನ್ನು ಹುಡುಕಬೇಕು. ಹಾಂ ಗಾಯ್ಸ್, ಹೋದ್ವಿ. ಕಾಲು ಜರಿದು ವಿಜಯ್ ಕೆಳಗಡೆ ಒಂಚೂರು ಹಿಂಗೆ ಕಾಲು ಹಚ್ಕೊಂಡ, ಕಾಲು ಪೆಟ್ಟು ಬಡ್ದು, ಕಾಲಿಗೆ ಒಂಚೂರು ಪೆಟ್ಟು ಬಡ್ದು ಮನೆಗೆ ಬಂದ. ನೋಡಿ ಇಲ್ಲಿ ಬಡ್ದಿದ್ದೆ ನೋಡಿ.
ಇಲ್ಲಿ ಬಂದು
ಸೊ ಅದಕ್ಕೆ ನಿನ್ನೆ ತುಂಬ ಬೇಜಾರಾಗಿತ್ತು ಅವನಿಗೆ.
ತಿನ್ನಲ್ಲ ಯಾಕ?
ಸೊ ಹಾಗಾಗಿ ರಾತ್ರಿ ಹೊತ್ತು ಶೈನಿಂಗ್ ಬಾಲನ್ನು ರೋಡ್ ಮೇಲೆ ಒಗಿಬೇಕನ್ನೋ ಅವಾಂತರದಲ್ಲಿ ಮಾಡಿದ್ದ ಕೆಲಸವನ್ನು.
ಬಾ ಬಾ ಹಿಂದೆ ಬಾ. ಸೊ ನನ್ನ 5G,
ಯಾವ ಫೈಸಿನ ಇದು?
ಅದು ಹೆಂಗ್ ಫೈಜಿ ಅದು?
ನಿಂದು 5G.
Okay, ಅದು ನಿಂದೆ.
ಸೊ 5G ನಂದು ವಿಡಿಯೋ ಮಾಡಕ್ಕೆ ತಗೋತೆ.
Okay okay, thank you so much guys. ಇದಾಗಿತ್ತು ಇಂದಿನ ವಿಡಿಯೋ. ಹಾಗೆ ಪ್ರತಿನಿತ್ಯ ನೀವು ವಿಡಿಯೋನ ನೋಡಿ. ನಾನು ನಿಮ್ಮ ಮನೆಯ ಮಗ ವಿಜಯ್ ಕೂಡ ನಿಮ್ಮ ಪ್ರೀತಿಯ ವಿಜಯ್ ಅಂತ ಹೇಳುತ್ತಾ ಲವ್ you, ನಿಮ್ಮ ಮನೆಯ ಮಗನೇ ಅಂದ್ಕೊಳ್ಳಿ. Love you all, take care, bye guys.
ನೋಡಿ ನಾ ಎಷ್ಟು ಚೆನ್ನಾಗಿ ಆಡ್ತೀನಿ.
ಕನ್ನಡದ ಕನ್ನಗಳು ಅಲ್ಲವೇನು ಎಲ್ಲರೂ?
ಸೊ ನೋಡಿ ನೋಡಿ ಈಗ
ಸೊ ವಿಜಯ್ ತುಂಬ ಫನ್ ಮಾಡ್ತಿರ್ತಾನೆ, ಅವನ ಒಂದು ಕೆಲಸಗಳು ತುಂಬಾ ಏನೇನೋ ಮಾಡ್ತಿರ್ತಾನೆ ನೋಡಿ. ಬೀಟ್ ಹಚ್ತಾನೆ ನೋಡಿ ಇವಾಗ.
ನೋಡಿ, 1 2 3 4 5 6 7 8
ಸೌಂಡ್ ಇಡು ನೋಡು. ಸರಿಗಮ ಸರಿಗಮಪ್ಪ ಹೇಳ್ತಾನೆ ವಿಜಯ್ ನೋಡಿ.
1 2 3 4 1 2 3 4 1 2 3 4.
So thank you so much guys, love you, take care, bye guys.
So guys ನೋಡಿ.